ಒಂದು ಸಿನಿಮಾ ಎಲ್ಲ ಇಡೀ ಚಿತ್ರತಂಡ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ ತಂದು ನಿಮ್ಮ ಹತ್ರ ಹಾಕಿದಾಗ ನೀವು ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಬೆನ್ ತಟ್ಟಿ ಮುಂದಕ್ಕೆ ಕಳಿಸಿದ್ದೀರಾ. ಅದೇ ಒಂದು ಸಾಲಿನಲ್ಲಿ ನಮ್ಮ Suthradaariಗೆ ನಿಜವಾಗ್ಲೂ ತುಂಬ ಒಳ್ಳೆ ಸಪೋರ್ಟ್ ಸಿಕ್ಕಿದೆ ನನಗೆ ಮೀಡಿಯಾ ಕಡೆಯಿಂದ. ಯಾಕಂದರೆ ನೋಡಿ, ನಾನು ಇಲ್ಲೇನೋ ಇದ್ದೀನಿ, ನಾನು ಅಂದರೆ ಏನು ಗೊತ್ತಾ, ಈಗ ಸೀನಿಯರ್ ನಮ್ಮ ವಾಸಣ್ಣ ಅಂತವರೆಲ್ಲ ಏನಾದ್ರು ತಪ್ಪುಗಳಿದ್ದಾಗ ಕರೆದು ನನಗೆ ಕಿವಿಯಲ್ಲಿ ಹೇಳ್ತಾರೆ, ಇಲ್ಲ ಈ ತಪ್ಪುಗಳಿದೆ, ಇಲ್ಲ ಇದು ಈ ಥರ ಮಾಡಬಾರ್ದಾಯ್ತು. ನಾನು ಎಲ್ಲ ಸಿನಿಮಾದಲ್ಲಿ ಇನ್ಕ್ಲೂಡಿಂಗ್ ದಮಯಂತಿ, ರಾಕ್ಷಸಿ ಎಲ್ಲದರಲ್ಲೂ ಅವ್ರು ಸಜೆಷನ್ ಮಾಡ್ತಿದ್ರು. ಬಟ್ ಈ ಸಿನಿಮಾನೂ ಅವರು ಕರೆದು ಹೇಳಿದ್ರು, ಇಲ್ಲ ಒಳ್ಳೆ ಪ್ರಯತ್ನ ಚೆನ್ನಾಗಿದೆ ಅಂತ. ಯಾಕಂದರೆ ಒಂದು ಅಪ್ರಿಸಿಯೇಷನ್ಸ್ ಏನಿದೆಯಲ್ವಾ, ನಮ್ಮ ಮೀಡಿಯಾ ಆದ್ಮೇಲೆ ನೆಕ್ಸ್ಟ್ ಜನಗಳು, ಜನ ಅಪ್ರಿಸಿಯೇಷನ್ಸ್ ನೀವು ನೋಡಿದ್ರಿ, ತುಂಬ ಅದ್ಭುತವಾಗಿ ಆಗ್ತಿದೆ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲೂ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಪಿಕಪ್ ಆಗ್ತಿದೆ. ಒಂದು ಹೊಸ ಹೀರೋಗೆ ಈ ಲೆವೆಲ್ಗೆ ಕಲೆಕ್ಷನ್ಸ್ ಈಗ ಓಪನ್ ಆಗಿ ಬರ್ತಾ ಇರೋದು ನಿಜವಾಗ್ಲೂ ಗ್ರೇಟು. ಬಟ್ ನಮ್ದೇನಂದ್ರೆ ಇನ್ನೂರು ಚಿತ್ರಮಂದಿರಗಳಿಗೆ ಇನ್ನೂ ಜಾಸ್ತಿ ಸಿನಿಮಾ ಥಿಯೇಟರ್ಗಳಲ್ಲಿ ಹಾಕ್ಬಿಟ್ಟಿದೀವಿ ಸಿನಿಮಾ. ಬಟ್ ಇವಾಗ ಏನಾಗ್ತಿದೆ, ಎಲ್ಲ ಥಿಯೇಟರ್ಸ್ನ ಸ್ವಲ್ಪ ಈ ಬಿ ಎನ್ ಸಿ ಸೆಂಟರ್ಸ್ನೆಲ್ಲ ಕಮ್ಮಿ ಮಾಡಿ ಬರೀ ಮಲ್ಟಿಪ್ಲೆಕ್ಸ್ ಸೆಕೆಂಡ್ ವೀಕಿಂದ ಮಲ್ಟಿಪ್ಲೆಕ್ಸ್ನ ಜಾಸ್ತಿ ಕಾನ್ಸಂಟ್ರೇಟ್. ಯಾಕಂದ್ರೆ ಮಲ್ಟಿಪ್ಲೆಕ್ಸ್ ಕಲೆಕ್ಷನ್ ಚೆನ್ನಾಗಿದೆ, ಅದಕ್ಕೆ ಎಲ್ಲ ಮಲ್ಟಿಪ್ಲೆಕ್ಸಸ್ ಜಾಸ್ತಿ ಮಾ ಏನಿದೆಯೋ ಅದನ್ನು ಇದು ಮಾಡಿಕೊಂಡು ಸಿಂಗಲ್ ಥಿಯೇಟರ್ ಕಮ್ಮಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ Chandan Shetty ಅವರು ಅಷ್ಟೇ, ನಾನು ಅವತ್ತಿಂದ ಹೇಳ್ತಿದ್ದೆ, ಬ್ರದರ್ ಫ್ರಮ್ ಅನದರ್ ಮದರ್ ಥರ ಪ್ರತಿಯೊಂದು ಒಂದು ಹೀರೋ ಆಗದೆ ಒಂದು ನಮ್ಮ ಬ್ರದರ್, ನಮ್ಮ ಫ್ಯಾಮಿಲಿ ಮೆಂಬರ್ ಥರ ಪ್ರತಿಯೊಂದು ಕಡೆನೂ ಅವರು ನಿಂತು ಈ ಸಿನಿಮಾ ನೋಡಿ ಹೀರೋ ಆಗಿ ಬಂದಾಗ ಅವ್ರ ಕೆಲಸ ಆಯ್ತು ಅವ್ರದ್ದಾಯ್ತು ಅಂತ ಹೋಗದೆ ಪ್ರತಿಯೊಂದು ಕ್ಷಣ ನೈಟಿ ನೋಡಿ ಇಲ್ಲೇ ಈ ಸೋಫಾದಲ್ಲೇ ಮಲ್ಕೊಳ್ಳೋರು ಬಂದು ಬೆಳಗ್ಗೆ ಬಂದ್ಬಿಟ್ರೆ ರಾತ್ರಿವರೆಗೂ ಇಲ್ಲೇ ಇರೋರು. ಈ ಥರ ಒಂದು ಆನೆಸ್ಟಾಗಿ ಅವರು ಡೆಡಿಕೇಶನ್ನು, ಆನೆಸ್ಟು ಅವ್ರಿಗೇನು ಕೆಲಸ ಮಾಡ್ಬೇಕು ಅನ್ಸಿದೆ ಎಲ್ಲ ಆನೆಸ್ಟಾಗಿ ಮಾಡಿದ್ದಾರೆ. ಅವ್ರ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ Apurva, ನಿಜವಾಗ್ಲೂ ಹೇಳ್ತೀನಿ, ಯಾಕಂದರೆ ನಾನು ಸುಮಾರು ಜನ ನೋಡ್ತಿರ್ತೀನಿ, ಈ ತುಂಬ ಆರ್ಟಿಸ್ಟ್ ಕೋಪರೇಟ್ ಮಾಡಲ್ಲ, ಪ್ರಮೋಷನ್ಸ್ ಬರಲ್ಲ ಅಂತ. ಬಟ್ ಅಪು Apurva ಅಂತೂ ವೆರಿ ಗ್ರೇಟ್ಫುಲ್, ನಾನು ನಿಜವಾಗ್ಲೂ ಹೇಳ್ತೀನಿ. ಯಾಕಂದರೆ ಪ್ರತಿ ಒಂದು ಕಡೆ ಅಂದರೆ ನಾವು ತಿರುಪತಿ ಮೆಟ್ಲು ಹತ್ತ ಹೋಗುವಾಗ ಹೇಳಿದ್ವಿ, ಅಮ್ಮ ನೀನು ಹತ್ತಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ನೀನು ಕಾರಲ್ಲಿ ಮೇಲೆ ಹೋಗು, ನಾವು ಹತ್ಬಿಟ್ಟು ಬರ್ತೀವಿ ಅಂದ್ರೆ, ಇಲ್ಲ ಇಲ್ಲ ಸರ್, ನೀವೆಲ್ಲ ಹತ್ತುತ್ತಾ ಇದ್ದೀರಾ, ನಾನು ನಿಮ್ಮ ಜೊತೆ ಹತ್ತೀನಿ, ಅಂದರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಪ್ರತಿಯೊಂದು ಕಡೆನೂ. ಆಮೇಲೆ ಎಲ್ಲ ಥಿಯೇಟರ್ ವಿಸಿಟು ಪ್ರತಿಯೊಂದು ಎಷ್ಟೋ ಇನ್ಪುಟ್ಸ್ ಕೊಟ್ಟು, ಅಂದರೆ ಸರ್ ಈ ಥರ ಮಾಡೋಣ, ಹಿಂಗೆ ಹಿಂಗೆ ಮಾಡೋಣ ಅಂತೇಳಿ ಎಲ್ಲ ಇನ್ಪುಟ್ಸು ಕೊಟ್ಟು ಈ ಥರ ಒಂದು ಟೀಮ್ ವರ್ಕ್ ಆಗಿ ತುಂಬ ಸಪೋರ್ಟಿವ್ ಆಗಿ ನಿಂತ ನನ್ನ ಹೀರೋ ಹೀರೋಯಿನ್ ಇಬ್ಬರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಸಕ್ಸಸ್ ಮೀಟು, ಇವತ್ತು ಹೇಳ್ತಿರೋ thanks. ಯಾಕಂದರೆ ಸಿನಿಮಾ ಕಮರ್ಷಿಯಲಿ ಏನಾಗುತ್ತೆ ಹೆಂಗಾಗುತ್ತೆ ಅನ್ನೋ ಭಯ ಇತ್ತು, ಬಟ್ ಇವಾಗ ಒಂದು ಕಾನ್ಫಿಡೆನ್ಸ್ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿದೆ. ನೆಕ್ಸ್ಟ್ ನಮ್ಮ ಸಿನಿಮಾದಲ್ಲಿ ನನಗೆ ಒಂದು ಸಪೋರ್ಟಾಗಿ ನಿಂತವರು ನಮ್ಮ ಸಂಜಯ್ ಗೌಡರು, ನಮ್ಮ ಆ, ರಾಜೇಶ್ ಸರು, ಮತ್ತು ಇನ್ನೂ ಕೆಲವು ಸ್ನೇಹಿತರು, ರಮೇಶ್ ರೆಡ್ಡಿ ಸರ್ ಆಗ್ಬೋದು, ಇನ್ನು ಸುಮಾರು ಸ್ನೇಹಿತರುಗಳು ಆ, ನನಗೆ ಸಪೋರ್ಟಾಗಿ ನಿಂತು, ಅಂದರೆ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಕೈಯಲ್ಲಿ ಏನೇನೆಲ್ಲ ಸಪೋರ್ಟ್ ಮಾಡೋಕ್ಕಾಗತ್ತೆ ಎಲ್ಲರೂ ಒಂದು ಕೈ ಹಾಕಿ ಸಪೋರ್ಟ್ ಮಾಡಿದ್ದಾರೆ. ಸ್ಪೆಷಲ್ thanks ನಮ್ಮ ಪಿ ಆರ್ ವೆಂಕಟೇಶ್ ಅಣ್ಣನಿಗೆ ಮಾತ್ರ. ಯಾಕಂದರೆ ಆ, ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೆ ಇದ್ದು ಪ್ರತಿಯೊಂದು ಏನೇನು ಬೇಕು ನನಗೆ, ಯಾವ ಥರ ಬೇಕು ಎಲ್ಲ ಪ್ರತಿಯೊಂದು ಅರೇಂಜ್ ಮಾಡಿ ಮಾಡಿಕೊಟ್ಟಿದ್ದಾರೆ. Thank you Venkatesh ಅಣ್ಣ. ಆ, ಹಾಗೆ ಇನ್ನು ನಮ್ಮ ಎಲ್ಲ ಟೆಕ್ನಿಷಿಯನ್ ಟೀಮ್ಸು ಪ್ರತಿಯೊಬ್ಬರು, ಅಂದರೆ ನಾನು ಹೇಳ್ತಾ ಇರೋದು ಪ್ರತಿ ಡಿಪಾರ್ಟ್ಮೆಂಟ್, ಆರ್ಟ್ ಡಿಪಾರ್ಟ್ಮೆಂಟಿಂದ ಕ್ಯಾಮ್ರಾ ಡಿಪಾರ್ಟ್ಮೆಂಟಿಂದ ಹಿಡಿದು ಪ್ರತಿ ಡಿಪಾರ್ಟ್ಮೆಂಟ್ ಅವರು ಈ ಇಡೀ ಸಿನಿಮಾಗೆ ತುಂಬ ಶ್ರಮ ವಹಿಸಿದ್ದಾರೆ. ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಲಿರಿಕ್ಸಿಸ್ಟ್ ವಿಜಯ್ ಈಶ್ವರ್ ಬಂದಿದ್ದಾರೆ. ಈ Suthradaari song ಎಲ್ಲ ಕಡೆ ಮಲ್ಟಿಪ್ಲೆಕ್ಸಲ್ಲಿ ಹೋದ್ರು ಆ ಸಾಂಗ್ಗೆ ಎಲ್ಲ ಕಡೆ ಮುಣುಗ್ತಾ ಇದೆ. ಆ Suthradaari ತುಂಬ ದೊಡ್ಡ ನನಗೆ ಖುಷಿ ಕೊಟ್ಟಂಥ ಸಾಂಗ್ ಅದು, ದೊಡ್ಡ ಹಿಟ್ಟು ಆಗಿದೆ. Thank you Vijay Eshwar. ಮತ್ತು ಇನ್ನು ನನ್ನ ಎಲ್ಲ ಚಿತ್ರತಂಡ, ಕಿರಣ್ ಆ, ಪಾಪ ಫಸ್ಟ್ ಸಿನಿಮಾ ನಂಬಿ ಕೊಟ್ಟಿದ್ದೀನಿ, ಬಟ್ ಅವ್ನು ಉಳಿಸ್ಕೊಂಡಿದ್ದಾನೆ. ನಿಜವಾಗ್ಲೂ ಹೇಳ್ತೀನಿ, ಅಂದರೆ ನನಗೆ ಸಿನಿಮಾ ಯಾಕಂದ್ರೆ ನೋಡಿ, ಒಂದು ಸಿನಿಮಾ ಆಗೋದ್ಮೇಲೆ ಒಂದು ಟೀಮು ಸಿನಿಮಾ ಮುಗ್ದೋದ್ಮೇಲೆ ಅವರೊಂದು ಕಡೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಥರ ನಾಲ್ಕು ಜನ ನಾಲ್ಕು ಕಡೆ ಆಗೋಗಿರ್ತಾರೆ. ಬಟ್ ನಮ್ಮ team first day cinema start ಮಾಡೋಕೆ ಹೆಂಗೆ ಇತ್ತೋ ಅದೇ ಥರ ನಾವು ನಾಲ್ಕು ಜನ ಹಂಗೆ ಇದೀವಿ. ನಾಲ್ಕು pillar, hero, heroine, director, producer, ನಾಲ್ಕು ಜನ ಹಂಗೆ ಪಿಲ್ಲರ್ಸ್ ಆಗಿ ನಿಂತಿದ್ದೀವಿ. ಮಧ್ಯದಲ್ಲೂ ಕೆಲವರು ಬಂದವರು ಹೋದವರು ಅದು ಬೇರೆ, ಬಟ್ ಈ ನಾಲ್ಕು ಜನ ಮೇನ್ ಪಿಲ್ಲರ್ಸ್ ಮಾತ್ರ ಹಂಗೆ ನಿಂತಿದ್ದಾರೆ. ಆ, ಅದಕ್ಕೆ ಕಿರಣ್ಗೆ ಒಂದು ಒಳ್ಳೆ ಭವಿಷ್ಯ ಇದೆ ನೆಕ್ಸ್ಟು. ಈ ಸಿನಿಮಾ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾನೆ. ಆಲ್ the best Kiran ನಿನಗೂ. ಆಮೇಲೆ ನನ್ನ ವೈಫ್ಗೂ thanks ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಎಲ್ಲದಕ್ಕೂ ಪಾಪ ನಿಂತು ಸಪೋರ್ಟ್ ಮಾಡಿ ನನ್ನ ಮುಂದೆ ತಳ್ಳಿದ್ದಾರೆ. ಎಲ್ಲಿಗೆ ಎಷ್ಟು ಗಂಟೆಗೆ ಹೋದ್ರು ಕೇಳಲ್ಲ, ಎಷ್ಟು ಗಂಟೆಗೆ ಬಂದರೂ ಕೇಳಲ್ಲ, ಹೋಗು ಆರಾಮಾಗಿ ಸಿನಿಮಾ ಮಾಡಿ ಪ್ರಮೋಷನ್ ಮಾಡಿ ಅಂತ ಹೇಳಿ ಇದು ಮಾಡಿದ್ದಾರೆ. ಆಮೇಲೆ ನನ್ನ ಟೀಮು ಎಂಟೈರು ಕಾರ್ತಿಕ್ಕು ಮತ್ತು ನೀಲು, ಹ್ಮ್, ಬಸವರಾಜು, ಪ್ರತಿಯೊಬ್ಬರು, ಆ, ಜ್ಯೋತಿ, ಎಲ್ಲ ನನ್ನ ಟೀಮು ಅಷ್ಟೇ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ದಾರೆ ಪಾಪ ಸಿನಿಮಾ ರಿಲೀಸ್ ಟೈಮಲ್ಲಿ. ಎಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ. ಆ, ನಿನ್ನ ಬೇರೆ ವಿಷಯ ಅಷ್ಟೇ ಇಷ್ಟ ಆಗಿದೆ. ಚೆನ್ನಾಗಿ ಅಷ್ಟೇನೆ ವೆರಿ ಇಂಪಾರ್ಟೆಂಟು, ಒಳ್ಳೆ ಪಾತ್ರನ ಪೋಷಿಸಿದ್ದಾರೆ. ಇಡೀ ಸಿನಿಮಾದಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ. Thank you ತಬ್ಲಾಣಿ ಸರ್. ಅಪ್ಪು ಸಂಜಯ್ ಗೌಡ್ರು. ನಮ್ಮ ಸಿನಿಮಾಗೆ ಎಲ್ಲ ಕಡೆ ಹೋಗ್ತಿದ್ವಿ, ನೀವು ಹೀರೋ ಆಗಿ ಲಾಂಚ್ ಆಗಿದ್ದು ಪ್ಲಸ್ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ.
ಆ, ಮೊದಲಿಗೆ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಯೂಟ್ಯೂಬರ್ಸ್, ನಾವೇನು ಅನ್ಕೊಂಡಿದ್ವಿ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ನಮ್ಮ ಕೈ ಹಿಡಿದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾನು navarasan ಅವ್ರಿಗೆ ಫಸ್ಟ್ ದಿನ ನಾನು ಕಮಿಟ್ಮೆಂಟ್ ಕೊಟ್ಟಾಗ ನೇನೆ ನಾನೇನು ಅನ್ಕೊಂಡಿದ್ದೆ ಅದನ್ನು ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ಯಾವತ್ತೂ ಅವ್ರ ಜೊತೆ ನಿಂತಿರ್ತೀನಿ. ಅವ್ರು ಫಸ್ಟ್ ಡೇ ನನಗೆ ಕಮಿಟ್ಮೆಂಟ್ ಕೊಡಬೇಕಾದಾಗ ನಮ್ಮ ಸಿನಿಮಾ ನಾನು ಎಲ್ಲರಿಗೂ ರೀಚ್ ಮಾಡಿಸೇ ಮಾಡಿಸ್ತೀನಿ, ನಾನು ಪಬ್ಲಿಸಿಟಿ ಮಾಡೋದ್ರಲ್ಲಿ ನನಗೆ ಪಿ ಎಚ್ ಡಿನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಮಾರ್ಕೆಟ್ನ ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ. ಯಾವ ಜಾಗದಲ್ಲಿ ದುಡ್ಡು ಹಾಕಬೇಕು, ಎಲ್ಲಿ ದುಡ್ಡು ಹಾಕಬಾರ್ದು, ಅದು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ನೀವೊಂದು ಸ್ಕೂಲ್ಗೆ ಓಪನ್ ಮಾಡ್ಬೋದು ಸಿನಿಮಾ ಮಾಡೋದು ಹೆಂಗೆ ಅಂತ. ಸೊ ಖಂಡಿತವಾಗ್ಲೂ ಸ್ಟೂಡೆಂಟ್ಸ್ಗಳು ಬಂದು ಜಾಯ್ನ್ ಆಗ್ತಾರೆ. ನಿಜವಾಗ್ಲೂ ಸರ್, ನೀವು ತಮಾಷೆ ಮಾಡ್ತೀನಿ, ನಿಜವಾಗ್ಲೂ ಹೇಳ್ತಾರೆ. ಸೊ ಹಾಗೆ ನಮ್ಮ ಸಿನಿಮಾ ಸಿನಿಮಾದ ಟೆಕ್ನಿಷಿಯನ್ಸ್ ನಮ್ಮ ಕಿರಣ್ ಅವರು, ದಾಸ್ ಸರ್, ಅದಾದಮೇಲೆ ನಮ್ಮ ಪ್ರೊಡ್ಯೂಸರ್ ಅವರು Apurva ಅವರು, ಫಸ್ಟ್ ಡೇ ಅಂತ ತುಂಬ, ಆಮೇಲೆ ಸಂಜಯ್ ಗೌಡರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಆ್ಯಂಡ್ ನಮ್ಮ ಅನಿಲ್ ಅವರು ಅನಿಲ್ ಅವರು ಕೂಡ ಬರಬೇಕು ಸ್ಟೇಜ್ ಮೇಲೆ.
ಬಾರೋ ವಾಯ್ಸ್
ಆ್ಯಂಡ್ ಅವರು ಕೂಡ ನಮ್ಮ ಸಿನಿಮಾದ ಒಳಗಡೆನೂ ಕೆಲಸ ಮಾಡಿದ್ದಾರೆ.
ಸಿನಿಮಾ ಟೀಮ್ ಆಗಿ ಕೆಲಸ.
ಅವರು ಒಬ್ರು ಆರ್ಟಿಸ್ಟಿಕ್, ಅವ್ರ ವಾಯ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅದು ಅಪ್ಲಿಫ್ಟ್ ಆಗಿದೆ ಆ ಕ್ಯಾರೆಕ್ಟರ್. ನಮ್ಮ ಪೊಲೀಸ್ ನಮ್ಮ ಪೊಲೀಸ್ ಕ್ಯಾರೆಕ್ಟರ್ಗೆ ಒಂದು ವಾಯ್ಸ್ ಓವರ್ ಕೊಟ್ಟಿರೋದು. ಆ್ಯಂಡ್
ಬರೋ
ಕಾರ್ತಿಕ ಬಂದ್ಬಿಡ್ಬೇಕು ಆ್ಯಕ್ಚುಲಿ, ನಿಜವಾಗ್ಲೂ ಕರೀಲೇಬೇಕು ನಮ್ಮ ಟೀಮ್ನೆಲ್ಲ ಸ್ಟೇಜ್ ಮೇಲೆ.
ವಿಜಯ್ ಸರ್.
ಹಾ, ಕೆಂಪ ಬಂದ್ಬಿಡಿ ದಯವಿಟ್ಟು ಪ್ಲೀಸ್. ಆ್ಯಂಡ್ ನನಗೆ ಈ ಕಡೆ ಬಂದ್ಬಿಡಿ. ಸೊ ಸಿನಿಮಾ ರಿಲೀಸ್ ದಿವಸ ನನಗೆ ಆ್ಯಕ್ಚುಲಿ ಬೆಳಗ್ಗೆಯಿಂದ ತುಂಬ ಎಮೋಷನಲ್ ಫೀಲ್ ಆಗಿಬಿಟ್ಟಿದ್ದೆ ನಾನು. ಅವತ್ತು ನನ್ಗೆ ಮಾತಾಡೋಕ್ಕೇನೆ ಆಗ್ತಾ ಇರಲಿಲ್ಲ, ನಾನು ಯಾರ ಜೊತೆನೂ ಮಾತಾಡಿಲ್ಲ ಅವತ್ತು ಬೆಳಗ್ಗೆಯಿಂದನೂ. ಸೊ ಫಸ್ಟು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಣ್ಣಮ್ಮ ದೇವಸ್ಥಾನಕ್ಕೆ ಹೋದ ತಕ್ಷಣ ಎರಡು ಸಾವಿರದ ಹತ್ತನೇ ಇಸ್ವಿ ನಾನು ಬೆಂಗಳೂರಿಗೆ ಬಂದಿದ್ದು. ಫಸ್ಟ್ ನಾನು ಬಂದಾಗ two thousand ten first time ಗರ್ಭಗುಡಿ ಒಳಗಡೆ ನನಗೆ ಬರಕ್ಕೆ ಹೇಳಿದ್ರು. ಅದ್ರ ಮುಂಚೆನೂ ಹೋಗಿದ್ದೀನಿ ಸಾಕಷ್ಟು ಸಾಕಷ್ಟು ಬಾರಿ ದೇವಸ್ಥಾನಕ್ಕೆ. ಬಟ್ ಹದಿನೈದು ವರ್ಷದ ನಂತರ ಗರ್ಭಗುಡಿ ಒಳಗಡೆ ಬನ್ನಿ ಅಂತ ಅಂದ ತಕ್ಷಣ ನನಗೆ ಅಳು ತಡೆಯೋಕ್ಕಾಗಿಲ್ಲ. ಈಗಲೂ ನನಗೆ ತುಂಬ ಎಮೋಷನ್ ಫೀಲ್ ಆಗ್ತಾ ಇದೆ. ಇಷ್ಟು ವರ್ಷ ಆಯಿತು ನಾನು ನಿನ್ನ ಮುಂದೆ ಬರೋಕ್ಕೆ, ಇಲ್ಲಿ ನಿಲ್ಸ್ಕೊ, ಈ ಒಂದು ಸ್ಥಾನಕ್ಕೆ ನಿಲ್ಲಿಸ್ಕೊಳ್ಳೋಕ್ಕೆ ಅಂತ ತುಂಬ ಎಮೋಷನಲ್ ಫೀಲ್ ಆಯಿತು. ಅದಾದಮೇಲೆ ಅಲ್ಲಿಂದ ನಡ್ಕೊಂಡು ಥಿಯೇಟ್ರಿಗೆ ಬಂದ್ವಿ. ನರ್ತಕಿಗೆ ಕಟೌಟ್ ನೋಡಿದೆ, ಇವ್ರನ್ನ ತಪ್ಕೊಂಡೆ ಒಂದ್ಸಲ, thank you so much ಅಂತ ಹೇಳಿದೆ. ನನ್ನ ಎಂಟೈರ್ ಜರ್ನಿ ನೆನಪಾಯ್ತು. ನಾನು ನಮ್ಮೂರು ಊರು ಬಿಟ್ಟು ಬಂದಿದ್ದು ಅಲ್ಲಿಂದ. ಸೊ ಅದೆಲ್ಲ ನೆನೆಸ್ಕೊಂಡು ನನಗೆ ತುಂಬ ತುಂಬ ಎಮೋಷನಲ್ ಫೀಲ್ ಆದೆ. ಸೊ ಅದಕ್ಕೆ ಅವತ್ತು ಕಣ್ಣಲ್ಲಿ ಅಷ್ಟು ನೀರು ಬಂತು. ಆ್ಯಂಡ್ ನಾನು ಪ್ರತಿಯೊಬ್ಬ ನಮ್ಮ ಕರ್ನಾಟಕದ ನಮ್ಮ ಪ್ರತಿಯೊಬ್ಬ ಕನ್ನಡ ಕನ್ನಡಿಗರಿಗೆ ಯಾರ್ಯಾರು ಸಿನಿಮಾ ಆಲ್ರೆಡಿ ನೋಡಿದ್ದೀರಾ, ನಮ್ಮ ಟೀಮ್ನ ಸಪೋರ್ಟ್ ಮಾಡಿದ್ದೀರಾ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ನಮ್ಮ ಇಡೀ ತಂಡದ ಪರವಾಗಿ ನಾನು ತಿಳಿಸ್ತಾ ಇದ್ದೀನಿ. Thank you so much. Cinema ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ, ಆದಷ್ಟು ಬೇಗ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಯಾಕಂದ್ರೆ ಥಿಯೇಟ್ರಲ್ಲಿ ಸಿನಿಮಾ ನೋಡೋ ಮಜಾನೇ ಬೇರೆ. ತುಂಬ ಚೆನ್ನಾಗಿ ಹಿಡ್ಸಿದೆ ಎಲ್ಲರಿಗೂ. ನನಗೆ ಒಂದು ಥಿಯೇಟರ್ ವಿಸಿಟ್ಗೆ ಹೋದಾಗ ಇಬ್ಬರು ಲೇಡೀಸ್ ಬಂದರು, ಫೋಟೋ ತೆಗೆಸ್ಕೊಳಕ್ಕೆ ನನ್ನ ಹತ್ರ ಬಂದರು. ನಾನು ಅವ್ರಿಗೆ ಅಮ್ಮ Suthradaari ಸಿನಿಮಾ ನೋಡಿ ಅಂತಂದ್ರು. ಓ, ನಾವು ನಿನ್ನೆನೇ ನೋಡಿದ್ವಿ ಅಂತಂದ್ರು. ಹೌದಾ, ಮತ್ತೆ ಇದು ಬೇರೆ ಸಿನಿಮಾಗೆ ಬಂದ್ರಮ್ಮ ಇವತ್ತು? ಇಲ್ಲ, ನಮ್ಮ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ ಸಿನಿಮಾಗೆ ಅಂತಂದ್ರು. ಸೊ ಅಲ್ಲೇ ನಾವು ಗೆದ್ವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಅವರು ಇನ್ನೊಂದು ಐದಾರು ಜನ ಲೇಡೀಸ್ನ ಕರ್ಕೊಂಡ್ ಬಂದಿದ್ದಾರೆ. ಸೊ ಇದೇ ಇದೇ ಆಗ್ತಾ ಇದೆ ನಮ್ಮ ಸಿನಿಮಾ. ಮೌತ್ ಪಬ್ಲಿಸಿಟಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೆಕೆಂಡ್ ಹಾಫ್ಗೆ ತುಂಬ ಒಳ್ಳೆ ರಿಪೋರ್ಟ್ ಇದೆ. ಸಿನಿಮಾ ಒಂದ್ಸಲ ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಎದ್ದೋಗ್ಬೇಕು ಅಂತ ಯಾವ ಪಾಯಿಂಟಲ್ಲೂ ಅನ್ಸೋದಿಲ್ಲ. ಸೊ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಇದೆ. ದಯವಿಟ್ಟು ನಮ್ಮ ಎಂಟೈರ್ Suthradaari ತಂಡಕ್ಕೆ ಸಪೋರ್ಟ್ ಬೇಕು. ಆ್ಯಂಡ್ ಮಾಧ್ಯಮ ಮಿತ್ರರು ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯೂಟ್ಯೂಬರ್ಸ್ ಆಗಿರ್ಬೋದು, ಪ್ರೆಸ್ ಪ್ರಿಂಟ್ ಆಗಿರ್ಬೋದು, ಟಿ ವಿ ನ್ಯೂಸ್ ಚಾನಲ್ಸ್ ಆಗಿರ್ಬೋದು, ನಮಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಾವು ಯಾವತ್ತೂ ಮರೆಯೋದಿಲ್ಲ ನೀವು ಮಾಡಿರುವಂಥ ಒಂದು ಸಹಾಯನ. ನೀವೇನೇ ಹೇಳಿದ್ರು ನಾವು ಅದಕ್ಕೆ ಸಿದ್ಧವಾಗಿರ್ತೀವಿ. ನಿಮ್ಮ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಎಂಟೈರ್ Suthradaari ಚಿತ್ರತಂಡದ ಕಡೆಯಿಂದ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು. Thank you so much.
ಯಾಕಂದ್ರೆ ಈಗ ಮ್ಯೂಸಿಕ್ ಇದೆ, ಇನ್ನೊಂದು ಆ್ಯಕ್ಟಿಂಗು, ಯಾವ ಕಡೆ ಹೆಚ್ಚು
ಯಾವ ಕಡೆ ದುಡ್ಡು ಜಾಸ್ತಿ ಬರುತ್ತೆ ಆ ಕಡೆ.
ಎರಡು ಒಟ್ಟಿಗೆ
ಎರಡು ಬಂದರೆ ಸ್ವೀಕಾರ ಮಾಡ್ತೀವಿ ಸರ್.
ಈಗ ಯಾವ್ದಾದ್ರು ಸಿನಿಮಾಗಳು ಪ್ರಾಜೆಕ್ಟ್ ಡಿಸ್ಕಷನ್ ಆಗ್ತಾ ಇದೆ ಏನಾದ್ರು?
ನನಗೆ ಇವಾಗ ಸದ್ಯಕ್ಕಿನ್ನೂ ಯಾವುದನ್ನು ನಾನು ಫೋನ್ ಕಾಲ್ಸ್ಗಳಲ್ಲಿ ಯಾವುದೂ ಬಂದಿಲ್ಲ. Because ನಾವಿನ್ನೂ ಸಿನಿಮಾ ಪ್ರಮೋಷನ್ಸ್ ಎಲ್ಲ ಇನ್ನೂ ಇನ್ವಾಲ್ವ್ ಆಗಿದ್ದೀವಿ. ಈ ಸ್ಯಾಟರ್ಡೆ ಸಂಡೇ ಮುಗಿಯೋವರೆಗೂ ನಮಗೆ ಪ್ರಮೋಷನ್ಸ್ನ ಪ್ಲಾನ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರು. ಸೊ ಈ week collection, Saturday Sunday collection ನೋಡಿಕೊಂಡು ನೆಕ್ಸ್ಟ್ ವೀಕಿಗೆ ಏನು ಮಾಡಬೇಕು ಅಂತ ಈ ಈ ಸಿನಿಮಾ ನಿಲ್ಸೋವರೆಗೂ ಬೇರೆ ಇನ್ಯಾನು ಡಿಸ್ಟ್ರಾಕ್ಷನ್ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಅದು ಎಲ್ಲರೂ ಕಾಲೆಳಿತ ಕಾಲ ರೆಡಿ ಇದೆ, ಸೆನ್ಸರ್ ಆಗಿದೆ. ಅದು ಪ್ರಾಬಬ್ಲಿ ಇನ್ನೊಂದು ಟೂ ತ್ರೀ ಮಂತ್ಸ್ ಅಲ್ಲಿ ಪ್ರಮೋಷನ್ ಮಾಡಿ ಮತ್ತೆ ಥಿಯೇಟ್ರಿಗೆ ಬರ್ತದೆ. ಓಕೆ, ಇವಾಗ Apurva ಅವ್ರು ಮಾತಾಡ್ತಾರೆ. ಅದೇ ರಾಕೇಶ್ ಪೂಜಾ.
ಎಲ್ಲರಿಗೂ ನಮಸ್ಕಾರ. ಆಮ್, ಇವತ್ತಿನ ಕಾಲದಲ್ಲಿ ಅಂದರೆ ಈ ಟೈಮಲ್ಲಿ ಥಿಯೇಟರ್ಗೆ ಜನಗಳು ಬರ್ತಿಲ್ಲ ಅನ್ನೋ ಟೈಮಲ್ಲಿ Suthradaari ಸಿನಿಮಾಗೆ ಜನಗಳ ಕೈ ಹಿಡಿದು ಸಿನಿಮಾ ನೋಡಿ ನಮಗೆ ಬೆನ್ ತಟ್ಟಿ ಸಿನಿಮಾನ ಯಶಸ್ವಿಯಾಗಿ ಮಾಡಿದ್ದಾರೆ. ಸೊ ನಮಗೆ ನಿಜವಾಗ್ಲೂ ಖುಷಿ ಇದೆ. ಸೊ ನಮ್ಮ ತಂಡಕ್ಕೆ ಮೊದಲನೇದಾಗಿ ನಾವು ಸಿನಿಮಾನ ಜನಗಳಿಗೆ ತಲುಪುವಷ್ಟು ಆ, ಯಶಸ್ವಿಯಾಗಿದ್ದೀವಿ. ಸೊ ನಮಗೆ ಒಂದು ಕ್ಲಾಪ್ಸ್ ನಮಗೆ ಬರಲಿ Suthradaari ಸಿನಿಮಾ ತಂಡಕ್ಕೇನೆ.
ಒಂದು ಸಿನಿಮಾ ಯಶಸ್ಸಿ ಕಾರಣ ನಾವುಗಳ ಆರ್ಟಿಸ್ಟ್ಗಳಷ್ಟೇ ಅಲ್ಲ, ನಾವು ತೆರೆ ಮುಂದೆ ಎಷ್ಟು ಕಾಣಿಸ್ಕೋತೀವೋ ತೆರೆ ಹಿಂದೆ ಮಾಡುವಂತ ಕೆಲಸನೂ ತುಂಬಾನೇ ಮುಖ್ಯ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಸೊ ನಮ್ಮ ಸಿನಿಮಾದ ತೆರೆ ಹಿಂದೆ ಮಾಡಿದಂತಹ ಎಲ್ಲ ಟೆಕ್ನಿಷಿಯನ್ಸ್ಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವು ಏನ್ ಮಾಡಿದಿರೋ ಇವತ್ತು ಅದಕ್ಕೆ ನಾವು ಸ್ಕ್ರೀನ್ ಮುಂದೆ ಮಾಡ್ತೀವಿ, ಸ್ಕ್ರೀನ್ ಮುಂದೆ ಕಾಣಿಸ್ಕೋತೀವಿ ಅಂದ್ರೆ ಅದಕ್ಕೆ ನೀವು ಕಾರಣರಾಗಿರ್ತೀರಾ. ನಮ್ಮ ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರಬಹುದು, ಲೈಟ್ಸ್ ಬಾಯ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟು ಎಲ್ರಿಗೂ ಇಷ್ಟು ದಿನ ನಾವು ಬರ್ತಾ ಇದ್ವಿ ಇವೆಂಟ್ಗೆ, ಬಟ್ thanks ಹೇಳಕ್ಕೆ ಎಲ್ಲೂ ಆಪರ್ಚುನಿಟಿ ಸಿಕ್ಕಿರ್ಲಿಲ್ಲ. ಸೊ ನಿಮ್ಮೆಲ್ಲರಿಗೂ thank you, thank you so much. ನಿಮ್ಮ ಎಫರ್ಟ್ ನಮ್ಮ ಯಶಸ್ಸಿಗೆ ಇವತ್ತು ಕಾರಣ ಆಗಿದೆ. ಆ, ಖುಷಿ ಆಗುತ್ತೆ. ಹಾಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ ತುಂಬಾ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ಆ, ಆ ಒಂದು ಸಿನಿಮಾ ಅವ್ರಿಗೂ ಹೊಸದಾಗಿರುತ್ತೆ, ನಾವೇನೋ ಆ, ಇಲ್ಲಿ ನಾವು ಜೀವನ ಕಂಡ್ಕೋಬೇಕು ಅಂತ ಬಂದಿರ್ತಾರೆ. ಸೊ ಅದರಲ್ಲಿ ಅವ್ರು ಯಶಸ್ವಿ ಆಗಿದ್ದಾರೆ. ಸೊ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಕಿರಣ್ ಸರ್ ಅವರು ಮೊದಲನೇ ಸಿನಿಮಾದಲ್ಲಿ ಗೆದ್ದಿದ್ದಾರೆ. ಸೊ ಒಳ್ಳೇದಾಗ್ಲಿ ಸರ್, ನಿಮಗೊಂದು ಒಳ್ಳೆ ಭವಿಷ್ಯ ಇದೆ ಮುಂದೆ. ತುಂಬಾ ಆ, ಈ ಸಿನಿಮಾದಿಂದ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗುತ್ತೆ ನಿಮ್ಗೆ. ಯಾಕೆಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾನ ಜನಗಳಿಗೆ ಆ ತರ ಕೂರಿಸ್ಬೇಕು ಅನ್ನೋದು ತುಂಬಾ ಆ, ಅದಷ್ಟು ಮಟ್ಟಿಗೆ ಈಸಿ ಅಲ್ಲ. ಯಾಕೆಂದ್ರೆ ಆ, ಒಂದು ಫೈಟ್ ಇಲ್ಲದೆ, ಒಂದು ಏನೋ ಇಲ್ಲದೆ, ಒಂದು ಜಸ್ಟ್ ಸಸ್ಪೆನ್ಸ್ ಅಲ್ಲಿ ನಿಮಗೆ ಕ್ಲೈಮ್ಯಾಕ್ಸ್ ವರ್ಗೂ ಕೂರ್ಸೋದು ತುಂಬಾ ಕಷ್ಟ. ಸೊ ಅದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಆ, ಹಾಗೆ ನಮ್ಮ producer Navarasan sir first day ಇಂದ ಇವತ್ತಿನವರೆಗೂ ಅವ್ರ ಜೋಶ್ ಸ್ವಲ್ಪನೂ ಕಡಿಮೆ ಆಗಿಲ್ಲ. ನಾನು ಮೊನ್ನೆನೂ ಅದನ್ನೇ ಅಂದೆ, ಸರ್ ಈ ಜೋಶ್ ಹಿಂಗೆ ಇರ್ಲಿ, ಇಲ್ಲಮ್ಮ ಲಾಸ್ಟ್ ಡೇ ವರ್ಗೂ ನನ್ನ ಜೋಶ್ ಹಿಂಗೆ ಇರುತ್ತೆ ಅಂತ ಹೇಳಿದ್ರು. ಸೊ ನಮ್ಮಲ್ಲಿ ಕಡಿಮೆ ಆಗ್ಬೋದು ಮೋಸ್ಟ್ಲಿ, ಯಾಕೆಂದ್ರೆ ನಾನೇ ಎರಡ್ ಮೂರ್ ಸಲ ಥಿಯೇಟರ್ ವಿಸಿಟ್ ಎಲ್ಲ ಕೊಟ್ಟು ನನ್ಗೆ ನಿಜವಾಗ್ಲೂ ಸುಸ್ತಾಯ್ತು. ಬಟ್ ಅವ್ರು ಇವತ್ತಿನವರೆಗೂ ಸುಸ್ತಾಗಿಲ್ಲ, ಆ ಜೋಶಲ್ಲಿದ್ದಾರೆ. ಆ ತರ ಒಬ್ಬ ಮನುಷ್ಯ ಆದ್ರೆ ನಾವುಗಳು ಏನ್ ಬೇಕಾದ್ರೂ ಮಾಡ್ಬೋದು, ಎಲ್ ಬೇಕಾದ್ರೂ ತಿರ್ಗಾಡ್ಬಹುದು, ಒಂದು ಸಿನಿಮಾ ಯಶಸ್ಸಿಗೆ ಕಾರಣ ಆಗಿರ್ತಾರೆ. ಸೊ ನಾವುಗಳು ನಿಜವಾಗ್ಲೂ ಕೆಲಸ ಮಾಡ್ತೀವಿ, ಬಟ್ ಆ ತರ ಅದೊಂದು ಟೀಮ್ ಬೇಕು. ಇವಾಗ ಕೆಲವು ಕಡೆ ನಾವು ಬರಲ್ಲ ಬರಲ್ಲ ಅಂತ ಹೇಳಿದಾಗ ಟೀಮ್ ಸರಿ ಇರಲ್ಲ, ಬಟ್ ಏನೋ ಒಂದು ಸರಿ ಹೋಗೋದಿಲ್ಲ, ಎಲ್ಲನೂ ಸರಿ ಹೋಗುತ್ತೆ ಅಂದಾಗ ಆಗ್ಲೇ ಹೇಳಿದ್ರು ನಾಲ್ಕು ಪಿಲ್ಲರ್ ಆಗಿ ನಿಂತ್ಕೊಂಡಿದೀವಿ ಅಂತ ಹೇಳಿ. ಸೊ ಎಲ್ಲಾ ಕಡೆಯಿಂದ ತುಂಬ ಎಲ್ಲಾ ಕಡೆಯಿಂದ ಆ ಒಂದ್ ಇದ್ ಬರ್ಬೇಕು, ಅವರು ಎಲ್ಲಾ ಕಡೆ ನಾಲ್ಕು ಸಮತಟ್ಟಾಗಿ ನಿಂತ್ಕೊಂಡ್ರೆ ಮಾತ್ರ ಸರಿಯಾಗಿ ನಿಂತ್ಕೊಳ್ಳಕ್ ಸಾಧ್ಯ ಆಗುತ್ತೆ. ಆ ಸೊ ಅವರು ನಿಜವಾಗ್ಲೂ ಈ ಸಿನಿಮಾ ಪ್ರಮೋಷನ್ ಅಲ್ಲಿ ತುಂಬಾನೇ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಯ್ತು ಅವ್ರ ಜೊತೆ ಈ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿ. ಆ ಒಂದು ಫ್ಯಾಮಿಲಿ ತರಾನೇ ಅನಿಸ್ತು ನನಗೆ ನಿಜವಾಗ್ಲೂ. ನನ್ನ ಹೀರೋಯಿನ್, ಅವ್ರ ಪ್ರೊಡ್ಯೂಸರು, ಇದೊಂದು ಟೀಮ್ ಅಂತ ನಂಗೆ ಎಲ್ಲೂ ಅನಿಸ್ಲಿಲ್ಲ. ಆ ತುಂಬಾನೇ ಅವ್ರ ಜೊತೆ ಕೆಲಸ ಮಾಡಿ ಆ, ಇಷ್ಟ ಆಯ್ತು. ಮುಂದೆ ಪ್ರೊಡಕ್ಷನ್ ಅಲ್ಲಿ ಎಲ್ಲಾದ್ರೂ ಕೆಲಸ ಸಿಕ್ಕಿದ್ರೆ ನಿಜವಾಗ್ಲೂ ಮಾಡ್ತೀನಿ ಸರ್ ನಾನು ನಿಮ್ಮ ಪ್ರೊಡಕ್ಷನ್ ಅಲ್ಲಿ. ಆ, ಹಾಗೆ ಚಂದನ್, ಫಸ್ಟ್ ನಾನು ಶೂಟಿಂಗ್ ಅಲ್ಲಿ ಅವ್ರು ಕೆಲಸ ಮಾಡೋ ಕೆಲಸ ಮಾಡೋ ಡೇಟ್ಸ್ಗಳಿಗಿನ್ನ ಪ್ರಮೋಷನ್ ಅಲ್ಲಿ ಪ್ರಮೋಷನ್ ಅಲ್ಲಿ ತುಂಬಾನೇ ಕೆಲಸ ಮಾಡಿದ್ದೀನಿ. ಅಷ್ಟು ದಿನ ಪ್ರಮೋಷನ್ ಅಲ್ಲಿ ವರ್ಕ್ ಮಾಡಿದ್ದೀನಿ. ಶೂಟಿಂಗ್ ಮೋಸ್ಟ್ಲಿ ಅಷ್ಟು ಡೇಟ್ಸ್ ಕೊಟ್ಟಿಲ್ಲ ನಾನು ಅವ್ರ ಜೊತೆ. ಅಷ್ಟು ಕೆಲಸ ಅವ್ರ ಜೊತೆ ಇಲ್ಲಿ ಪ್ರಮೋಷನ್ ಅಲ್ಲಿ ಕಾಣಿಸ್ಕೊಂಡಿದೀವಿ. ಸೊ ಅವರು ಹೇಳಿದ್ರು ಸರ್ ಆಗ್ಲೇನೆ, ಅವ್ರು ಎಷ್ಟು ಒಳ್ಳೆ ಮನುಷ್ಯ ಅಂದ್ರೆ ಇಲ್ಲೇ ಬಂದು ಮಲ್ಕೋತಾ ಇದ್ರು. ನಾನು ನೋಡಿದೆ, ಬೆಳಗ್ಗೆ ಬಂದ್ಬಿಟ್ಟು ಇಲ್ಲಿ ಮಲ್ಕೊಂಡ್ಬಿಡ್ತಿದ್ರು. ಇವತ್ತಿನ ಕಾಲದಲ್ಲಿ ಹೀರೋಗಳಿಗೆ ಹಾಗೆ ಹೀಗೆ ಅಂತ ಹೇಳ್ತಾರೆ. Very down to earth person ನಾನ್ ನೋಡಿದಂಥವ್ರು. ಇದರಲ್ಲಿ ತುಂಬಾ ಕೆಲಸ ಮಾಡ್ತಾರೆ. ಸೊ ಆ ಕೆಲಸ ಇವತ್ತು ಆ ಶ್ರಮಕ್ಕೆ ಪ್ರತಿಫಲ ಅಂತ ಹೇಳ್ತಾರಲ್ಲ, ಅದು ಸಿಕ್ಕಿದೆ ಇವತ್ತು ಚಂದನ್ಗೆ. Suthradaari ಸಿನಿಮಾ ಯಶಸ್ವಿ ಆಗಿದೆ, ಜನಗಳ ಕೈ ಹಿಡ್ದಿದ್ದಾರೆ. ಇನ್ ಮುಂದೆ ಇನ್ನ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗ್ಲಿ, ದೊಡ್ಡ ಹೀರೋ ಆಗಿ ಸ್ಯಾಂಡಲ್ವುಡ್ ಅಲ್ಲಿ ನಿಂತ್ಕೊಳ್ಳಿ. ಸೊ ನಿಮ್ ಜೊತೆ ನನಗೆ ಕೆಲಸ ಕೆಲಸ ಮಾಡಿ ನಿಜವಾಗ್ಲೂ ಖುಷಿ ಆಯ್ತು. ಇವ್ರ ಜೊತೆ ಕೆಲಸ ಮಾಡೋದು ನನಗೆ ಆ, ಏನಂತಾರೆ, ಆ, ಖುಷಿ ಖುಷಿ ಆಯ್ತು. ಇನ್ನ ನಮ್ಮ ಬೆನ್ನೆಲುಬಾಗಿ ನಿಂತಹ ಸಂಜಯ್ ಸರ್ ಆಗಿರಬಹುದು, ಆಮೇಲೆ ರಾಜೇಶ್ ಸರ್ ಆಗಿರ್ಬೋದು, ವೆಂಕಟೇಶ್ ಸರ್ ಆಗಿರ್ಬೋದು, ಇನ್ನು ಜಗದೀಶ್ ಸರ್ ಆಗಿರ್ಬೋದು, ರಮೇಶ್ ರೆಡ್ಡಿ ಸರ್ ಆಗಿರ್ಬೋದು, ತುಂಬಾನೇ ಜನ ಇದ್ದಾರೆ. ಆ, ಒಂದು ಸಿನಿಮಾ ಸಕ್ಸಸ್ಗೆ ಇವೆಲ್ಲರೂ ಕಾರಣ ಆದ್ರೆ ಮಾತ್ರ ಒಂದು ಸಿನಿಮಾ ಹಿಟ್ ಆಗೋದಕ್ಕೆ ಕಾರಣ. ಸೊ ನಾವಂತೂ ಆ, ತುಂಬಾನೇ ಖುಷಿಯಾಗಿದ್ದೀವಿ. ಆಮೇಲೆ ಇಲ್ಲಿ ಕೆಲಸ ಮಾಡುವಂತಹ, ನಮ್ಮ ಸಿನಿಮಾದಲ್ಲೂ ಕೆಲಸ ಮಾಡಿದಂತಹ ಅನಿಲ್ ಆಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ತುಂಬಾ ಜನಕ್ಕೆ ನಾನು thanks ಹೇಳ್ಬೋದು. ಆಮೇಲೆ ನನ್ನ ಮೇಕಪ್ ಆರ್ಟಿಸ್ಟ್ ಸಹನಾ ಅವರಾಗಿರ್ಬೋದು, ನನ್ನ ಫ್ಯಾಮಿಲಿಗೂ ಅಷ್ಟೇನೆ. ಕೊನೆಯದಾಗಿ ನೀವುಗಳು, ನೀವುಗಳಿಲ್ಲದೆ ನಾವ್ ಏನೇ ಇಷ್ಟೊತ್ತವರೆಗೂ ಏನ್ ಮಾಡಿದ್ವಿ ಅದು ಇಲ್ಲೇ ಉಳ್ಕೊಳ್ಳುತ್ತೆ. ನಾವು ಮಾಡಿರೋದನ್ನ ಜನಗಳಿಗೆ ತಲುಪಿಸುವಂತ ಕೆಲಸ ಮಾಡೋದು ನೀವುಗಳು. ಮನೆ ಮನೆಗೂ ಮೊಬೈಲ್ ಮೊಬೈಲ್ಗೂ ತಲುಪಿಸುವಂತ ಕೆಲಸ ನೀವು ಮಾಡಿರ್ತೀರಾ. ನಿಮ್ಮೆಲ್ಲರಿಗೂ thank you, thank you so much. ನನ್ನ ಕಡೆಯಿಂದ ಹಾಗೆ ನನ್ನ Suthradaari ಸಿನಿಮಾ ತಂಡದಿಂದ ತುಂಬ ಹೃದಯದ ಧನ್ಯವಾದಗಳು. Thank you.
ಮೊದಲನೇ ದಿನದಿಂದ ಇವತ್ತವರೆಗೂ ನೀವು ನೋಡ್ತಾ ಇರ್ಬೋದು, ಈ Suthradaari navarasan ಅನ್ನೋ ಒಂದು ಕಂಟೆಂಟ್ ಇದೆ ಅಂತ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಂದ ಇರ್ಬೋದು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ ಇರ್ಬೋದು. ಯಾಕೆಂದ್ರೆ ಆ ನಿಮಗೂ ಚಿರಪರಿಚಯ ಬೆಲೆ ಕೊಟ್ಟ ಕಟ್ಟಲೇಬೇಕು ಅನ್ನೋ ಒಂದು ಒಂದು ಬೆಲೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಒಂದು ಸಿನಿಮಾ ಮಾಡಿರೋ navarasan ಇದ್ರೆ ಇಲ್ಲಿ ಮಾಧ್ಯಮ ಮಿತ್ರರು, ನಿಮ್ಮೆಲ್ಲರಿಗೂ ಇಲ್ಲಿಂದನೇ thank you ಹೇಳ್ತೀನಿ. ಯಾಕೆಂದ್ರೆ ನೀವೆಲ್ಲ ಇಂಥ ನಿರ್ಮಾಪಕರನ್ನ ಬೆಳೆಸಿದ್ರೆ ಇನ್ನ ಹತ್ತಾರು ಕನ್ನಡ ಸಿನಿಮಾಗಳು ಬರ್ತವೆ. ಸೊ ಇವತ್ತೇನು ನೀವೇ ನೋಡಿದ್ರೆ Suthradaari ಡೇ ಒನ್ ಇಂದನೂ ಪ್ರಯತ್ನ ಮಾಡಿದ್ರು. ಇವಾಗ ಹೇಳ್ತಾ ಇದ್ರು ಹಿರಿಯ ಪತ್ರಕರ್ತರನ್ನು ಮಾಹಿತಿ ತಗೊಂಡ್ವಿ, ಪಿ ಆರ್ ಓ ಅವ್ರದ್ದು ಮಾಹಿತಿ ತಗೊಂಡ್ವಿ, ಟೆಕ್ನಿಷಿಯನ್ಸ್ಗಳು ಕೇಳಿದ್ವಿ, ಬೇರೆ ಸಿನಿಮಾ ಅವ್ರು ಮಾತನಾಡ್ತಿದ್ರು. ನಾನ್ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಹೇಳೋದು ಯಾವಾಗಲೂ ಒಂದೇ, ಪ್ರತಿಯೊಬ್ಬ ಕಲಾವಿದ ಆಗ್ಲಿ, ಒಬ್ಬ ನಿರ್ದೇಶಕ ಆಗ್ಲಿ, ಒಬ್ಬ ಪ್ರೊಡ್ಯೂಸರ್ ಆಗ್ಲಿ, ಒಂದು ಕನ್ಸಿಟ್ಕೊಂಡೇ ಸಿನಿಮಾ ಮಾಡ್ಲಿಕ್ಕೆ ಹೋಗೋದು, ಕಂಟೆಂಟ್ ಇಟ್ಕೊಂಡೇ ಸಿನಿಮಾ ಓ ಟಿ ಟಿಲಿ ಬರ್ತದೆ, ಮನೇಲಿ ಕೂತ್ಕೊಂಡು ನೋಡ್ಬಿಡೋಣ ಅಂತ ಬಿಟ್ಟು ಎಲ್ಲ ಕಲಾವಿದ್ರನ್ನ ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಈ ಮಾಧ್ಯಮ ಮುಖಾಂತರ ಹೇಳ್ತಾ, Suthradaari ವಿಚಾರಕ್ಕೆ ತಗೊಂಡ್ರೆ ನಮ್ಮ Chandan Shetty ಅವರು ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಮ್ಯೂಸಿಕ್ ಅಲ್ಲೇ ಒಂದು ಬಾದ್ಶಾ ಆಗಿದ್ರು. ಸೊ ಒಂದು ಬ್ಯೂಟಿಫುಲ್ ವೈಬ್ಸ್ ಕೊಟ್ಟು ಎಲ್ಲರಿಗೂ ಒಂದು ಸಕ್ಸಸ್ಫುಲ್. ಯಾಕೆಂದ್ರೆ ಎಷ್ಟೋ ಜನ ಡಿಮೋಟಿವೇಟ್ ಆಗ್ಬೇಕಾದ್ರೆ ಇವ್ರ ಸಾಂಗ್ಗಳು ಕೇಳಿ ಮೋಟಿವೇಟ್ ಆಗ್ತಾ ಇದ್ರು. ಅದೇ ರೀತಿ ಸೂತ್ರಧಾರಿಯಲ್ಲೂ ಒಂದು ಪಾತ್ರ ಮಾಡೋದನ್ನು he has taken as a lead character ಹಾಗೂ ಒಂದು ಹೀರೋ ಆಗಿ ಒಂದು ಕಲಾವಿದ್ನಾಗಿ ಆಕ್ಟ್ ಮಾಡಿದ್ರು ಹೊರತು ಇಲ್ಲ ನಾನು ನಿಮ್ಮ ಹತ್ರ ಆಗ್ಲಿ ನಾನು ನೋಡ್ದಂಗೆ ಒಂದು ಡೌನ್ ಏನೋ ಯಾವ್ದೋ ಒಂದು ಆಟಿಟ್ಯೂಡ್ ಆಗ್ಲಿ ಈಗೋ ಆಗ್ಲಿ ಅಂತ ಇಲ್ದೇ ಇರೋದು ಗುಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ Chandan Shetty ನ. ಸೊ ಈ ಸಿನಿಮಾ ಮುಖಾಂತರ ಇವತ್ತೇನು ಪಾದ ನಿಮ್ಮ ಮುಂದೆ ಇಟ್ಟಿದ್ದಾರೆ, ಇನ್ನ ನೂರ್ ಸಿನಿಮಾ ಅವರು ಸಕ್ಸಸ್ಫುಲ್ ಆಗ್ಲಿ ಅಂಡ್ ಇಂಥ ಕಲಾವಿದರು ಇನ್ನ ಸಕ್ಸಸ್ಫುಲ್ ಆಗ್ಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿ. ಅದೇ ರೀತಿ Apurva ಅವರು ಅವರು ರವಿ ಸರ್ ಮೊನ್ನೆ ಇದೇ Suthradaari ಸಿನಿಮಾ ಒಂದು ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಹೇಳ್ತಾ ಇದ್ರು, ನಮ್ಮ ಈಶ್ವರಿ ಪ್ರೊಡಕ್ಷನ್ಸ್ ಇಂದ ಬಂದಿರೋ ಒಂದು ಹೆಣ್ಮಗಳು ಅಂತ. ಅವಾಗ ಇವ್ರೊಂದು ಮಾತು ಹೇಳ್ತಿದ್ರು, ಸರ್ ಇಲ್ಲ ಸರ್ ನಾವು ನಿಮ್ಮನ್ನ ನೋಡ್ಕೊಂಡು ನಾವು ಬೆಳ್ಕೊಂಡ್ ಬಂದಿರೋದು, ಯಾಕೆಂದ್ರೆ ಮೊದಲನೇ ಹೆಜ್ಜೆ ಯಾರು ಯಾರು ಇಟ್ಟು ಯಾರು ನೆನ್ಪ್ ಮಾಡ್ಕೋತಾರಲ್ಲ, ಸೊ ಆ ಹೆಜ್ಜೆಯಲ್ಲಿ ಪ್ರತಿಯೊಂದನು ಅವ್ರು ಸಕ್ಸಸ್ಫುಲ್ ಆಗ್ಲಿ, ಅವ್ರಿಗೂ ಇನ್ನ ನೂರಾರು ಸಿನಿಮಾ ಸಿಕ್ಲಿ ಸಕ್ಸಸ್ಫುಲ್ ಆಗಿ. ಯಾಕಂದ್ರೆ ಕನ್ನಡ ಹೆಣ್ಮಕ್ಳು ಅಂದ್ರೆ ಅವ್ರ ಒಂದು ಮಾತು ಹೇಳಿದ್ರು, ಈ ಟೀಮಲ್ಲಿ ನಾವು ಒಬ್ರು ಪ್ರೊಡ್ಯೂಸರು ಡೈರೆಕ್ಟ್ರು ಅಂತ ಹೇಳಲಿಲ್ಲ, ಒಂದು ಕುಟುಂಬದ ರೀತಿ ಒಂದು ಸೆಕ್ಯೂರಿಟಿ ಇತ್ತು, ಒಂದು ಪ್ರೀತಿ ಇತ್ತು, ಒಂದು ಜವಾಬ್ದಾರಿ ಇತ್ತು ಅನ್ನೋದು ಹೇಳಿದ್ರು. ಅಂಡ್ ಆ ಪ್ರೀತಿ ಜವಾಬ್ದಾರಿ ಕೊಟ್ಟಿರೋದು navarasan ಅಂತ ಹೇಳ್ತೀನಿ. ಅದೇ ರೀತಿ ಸ್ವಲ್ಪ ಕಲಾವಿದರುಗಳು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪ್ರೊಡ್ಯೂಸರ್ ಒಂದು ಕನ್ಸಿಟ್ಕೊಂಡು ಸಾಲ ತಂದು ಮಾಡ್ತಾರೋ ಇಲ್ಲ ಒಂದು ಏನೋ ಒಂದು ಬೇರೆಯವ್ರ ಹತ್ರ ದುಡ್ದಿರೋ ದುಡ್ಡು ತಂದು ಹಾಕ್ತಾರೋ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ದಯವಿಟ್ಟು ಪ್ರೊಡ್ಯೂಸರ್ಗೆ ಪ್ರತಿಯೊಬ್ಬ ಕಲಾವಿದನು ಪ್ರಮೋಷನ್ಸ್ಗೆ ಕೈ ಹಿಡೀರಿ. ನೀವು ಎಷ್ಟು ಪ್ರಮೋಟ್ ಆಗಿರ್ತೀರಾ, ಆ ಪ್ರೊಡ್ಯೂಸರು ಊಟ ಮಾಡದೇ ಇದ್ರು ನಿಮ್ಗೆ ಊಟ ಕೊಟ್ಟಿರ್ತಾರೆ, ಅವ್ರ ಮೇಕಪ್ ಹಾಕೊಳ್ದಿದ್ರು ನಿಮ್ ಮೇಕಪ್ ಕೊಟ್ಟಿರ್ತಾರೆ. ಅವ್ರ ಕಷ್ಟ ಅವ್ರ ಮನೆಯವ್ರಿಗೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಆ ಕಲಾವಿದ್ರಿಗೆ ನಾನು ಇಲ್ಲಿಂದ ಒಂದ್ ಮೆಸೇಜ್ ಏನ್ ಕೊಡ್ತೀನಿ ಅಂದ್ರೆ, ದಯವಿಟ್ಟು ಒಂದು ಟೀಮ್ ಆಗಿ ಒಂದು ಸಿನಿಮಾ ಅನ್ನೋದು ಬಂದಾಗ ದಯವಿಟ್ಟು ನೀವು ಅವ್ರಿಗೆ ಸಾಥ್ ಕೊಡಿ ಅಂತ. ಅವಾಗ ಆ ಸಾಥ್ ಕೊಟ್ಟಾಗ ಅವ್ರು ಇನ್ನ ಹೆಚ್ಚಾಗಿ ಒಂದು ನೂರ್ ಸಿನಿಮಾ ಮಾಡ್ತಾರೆ. ನಿಮ್ಮನ್ನು ಎಷ್ಟು ಇವತ್ತೇನು ಒಂದೊಂದ್ ಸಾಂಗ್ ಇವತ್ತು ನಮ್ಗೆ ಇನ್ನೊಂದು ಖುಷಿ ಏನ್ ಸಮಾಚಾರ ಅಂದ್ರೆ, ನೀವೆಲ್ಲ ನೋಡಿದಿರ twenty seven million Suthradaari song ಹೋಗಿರೋದು ಇವತ್ತು ಒಂದು ಮ್ಯೂಸಿಕ್ ಅಲ್ಲಿ. ಆ twenty seven million is not a joke. So ಹಲ್ವಾರು ಪ್ರೊಡ್ಯೂಸರ್ಸ್ ನ ಡೈರೆಕ್ಟರ್ಗಳನ್ನ ಕಾಪಾಡ್ಕೊಳ್ಳೋದು ಹೆಂಗೆ ಅಂದ್ರೆ, ನೀವು ಪ್ರಮೋಷನ್ ಬಂದು ನೀವು ಸಕ್ಸಸ್ಫುಲ್ ಆಗಿ ಸಿನಿಮಾ ನೀವು ಪ್ರಮೋಟ್ ಮಾಡಿದ್ರೇನೆ, ಯಾಕಂದ್ರೆ ನೀವ್ ನಿಮ್ಮನ್ನ ನಂಬ್ಕೊಂಡೆ ಪ್ರೊಡ್ಯೂಸರ್ ಎಲ್ಲ ಬಿಟ್ಟು ಎಲ್ಲ ಜವಾಬ್ದಾರಿ ತಗೊಂಡ್ ಬರೋದು. ಆ ಉದ್ದೇಶದಲ್ಲಿ ದಯವಿಟ್ಟು ಕಲಾವಿದರು ಅವ್ರಿಗೆ ಸಪೋರ್ಟ್ ಮಾಡಿ. ಅಂಡ್ ಅಂದ್ರೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಸೋಷಿಯಲ್ ಮೀಡಿಯಾಗೂ ಎಲ್ಲಾರ್ಗೂ ಫೋನಲ್ಲಿ ನಾಳೆ ಈ ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ ಇದೆ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತ ಪ್ರೋಟೋಕಾಲ್ ಮಾಡ್ತಾ ಇದ್ರು ಅನಿಲ್ ಅವರು. ಸೊ ಇವು ಈ ಸಿನಿಮಾಲಿ ಒಂದು ಡಬ್ಬಿಂಗ್ ಕೂಡ ಮಾಡಿದ್ದಾರೆ. ಸೊ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ಹುಟ್ಟಿದ್ದಾರೆ ಅಂತ ಈ Suthradaari ಸಿನಿಮಾದಿಂದ ಹೇಳ್ತೀನಿ. ಸೊ ಅವ್ರ ಬಾಯಲ್ಲೇ ಆ ಮಾತನ್ನ ಕೇಳೋಣ, ಇನ್ನ ಅವ್ರ ಎಕ್ಸ್ಪೀರಿಯನ್ಸ್ ನ ನಮ್ ಖುಷಿ. ಯಾಕೆಂದ್ರೆ Anyone can become anything, no one is ಯಾರನ್ನೂ ವೇಸ್ಟ್ ಪೇಪರ್ ತರ ನೋಡಬಾರ್ದು. ಒಂದಲ್ಲ ಒಂದು ಒಂದಿನ ಆ ವೇಸ್ಟ್ ಪೇಪರ್ ಗಾಳಿಪಟ ಆದ್ರೆ ನಾವೇ ತಲೆ ತಲೆ ಎತ್ತಿ ನೋಡ್ಬೇಕಾಗತ್ತೆ. ಸೊ ಎಲ್ಲರಿಗೂ ಮರ್ಯಾದೆ ಕೊಟ್ಟು ಹೋಗ್ತಾ ಇರಿ, ಎಲ್ಲರಿಗೂ ಬೆಲೆ ಕೊಟ್ಟು ನೋಡ್ತಾ ಇರಿ, ಎಲ್ಲರಿಗೂ ಅವಕಾಶ ಕೊಟ್ಟು ನೋಡ್ತಾ ಇರಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. Thank you. And ಕೊನೆಯದಾಗಿ ಮಾಧ್ಯಮ ಮಿತ್ರರು, ನಿಮ್ಗೆ ನಾವು ಯಾವ ರೀತಿಲಿ Suthradaari ತಂಡ ನಾವು ನಿಮ್ಗೆ thank you ಅಂತ ಹೇಳ್ಬೇಕು ನಮ್ಗೆ ಗೊತ್ತಿಲ್ಲ. Because ಎಷ್ಟು ಹೇಳಿದ್ರು ಸಾಲಲ್ಲ. Because ನೀವು ನೋಡ್ತಿರಲ್ಲ, ಎಲ್ಲೇ ಬಂದ್ರು ಅಲ್ಲಿ ಒದ್ದಾಟ, ಇದು ಒದ್ದಾಟ, ಏನೇ ಇದ್ರು Suthradaariನ ನೀವು ಪ್ರಮೋಟ್ ಮಾಡಿದ್ರ ಇದೇ ಈ ಜನಕ್ಕೆ ತಲುಪಿರೋದು. ಇವತ್ತೇನ್ ಮನೆ ಮನೆ ಮಾತಾಗ್ತಾ ಇದೆ. ಇವತ್ತು ನಮ್ಮ Suthradaari ಗ್ರಾಫ್ ಒಂದಿನದಲ್ಲಿ ಹತ್ತು ಜನ ಬಂದ್ರು, ಇಪ್ಪತ್ತು ಜನ ಬಂದ್ರು, ಐವತ್ತು ಜನ ಬಂದ್ರು, ನೂರ್ ಜನ ಬಂದ್ರು, ಥಿಯೇಟರ್ ಹೌಸ್ಫುಲ್ ಆಯ್ತು. ಸೊ ಅದು ಆ ರೀತಿ ಇನ್ನ ಇನ್ನ ನಾಳೆಯಿಂದ ಇನ್ನ ಹೆಚ್ಚಾಗಿ ಆಲ್ರೆಡಿ ಪ್ರೊಡ್ಯೂಸರ್ ಅವ್ರು ಹೇಳ್ದಂಗೆ ಮಲ್ಟಿಪ್ಲೆಕ್ಸ್ ಯಾಕೆ ಅವರು ಗಮನ ಹರಿಸ್ತಾ ಇದ್ದಾರೆ ಅಂದ್ರೆ, ಮಲ್ಟಿಪ್ಲೆಕ್ಸ್ ಅಲ್ಲಿ ಟಿಕೆಟ್ಸ್ ಹೌಸ್ಫುಲ್ ಆದ್ರೂ ಇನ್ನ ಕೇಳ್ತಾ ಇದಾರೆ. ಇವಾಗ ಬುಕ್ ಮೈ ಶೋ ಅಲ್ಲೂ ನೀವು ನೋಡ್ಬೋದು, ಅಂಡ್ ಎಲ್ಲ ಅಪ್ಡೇಟ್ಸ್ ಆಗ್ಲಿ ಇನ್ನೊಂದು ಮಾಹಿತಿ ಆಗ್ಲಿ ಎಲ್ಲ ಇದೆ. ಸೊ ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ. Thank you, love you all.
ಈ Suthradaari ಸಿನಿಮಾ ಸಕ್ಸಸ್ಗೆ ಸಪೋರ್ಟ್ ಮಾಡಿದಂತ ಪ್ರತಿಯೊಬ್ಬರಿಗೂ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಸಿನಿಮಾ ನೋಡಿಲ್ಲ, ಥಿಯೇಟರ್ ಇದೆ ನೋಡಿ. ದಯವಿಟ್ಟು ಓ ಟಿ ಟಿಲಿ ಬರುತ್ತೋ ಅಥವಾ ಟಿವಿನಲ್ಲಿ ಬರುತ್ತೋ ಅಂತೇಳಿ ಅಥವಾ ಇನ್ಯಾರ್ದೋ ಮಾತು ಕೇಳಿ ವೆಯ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒಳ್ಳೆ ಸಿನಿಮಾ ಸ್ಪ್ಯಾನ್ ತುಂಬಾ ಕಡಿಮೆ ಇರುತ್ತೆ. ಸಪೋರ್ಟ್ ಮಾಡಿದಷ್ಟು ಚಂದನ್ ಅಂತ ಹೀರೋಗಳು ಕನ್ನಡ ಇಂಡಸ್ಟ್ರಿಗೆ ಬೇಕು. ಸೊ ಈ ತರ ಹೀರೋಗಳು ಬೆಳೀತಾರೆ. So thank you.
ವಿಶೇಷ ಏನಂತ ಹೇಳಿದ್ರೆ, ಇವತ್ತು ನನ್ನ ಹಾಡು ತ್ರೀ ಪೆಗ್ ರಿಲೀಸ್ ಆಗಿ ಒಂಬತ್ತು ವರ್ಷ ಇವತ್ತಿಗೆ. ನೈನ್ತ್ ಇಯರ್ ನೈನ್ತ್ ಇಯರ್ ಅದು ಒಂಬತ್ತು ನೈನ್. ನನಗೂ ಇವಾಗ ಫೋನ್ ಫೋನ್ ಮಾಡಿ ಹೇಳಿದ್ರು ನನ್ನ ಫ್ರೆಂಡ್ ಮೈಸೂರಿಂದ. ಸೊ ನೈನ್ತ್ ಇಯರ್ ಆನಿವರ್ಸರಿ ಅಂತೆ. ಸೊ ನಮ್ಮ ಸಿನಿಮಾನು ನೈನ್ತ್ ರಿಲೀಸ್ ಆಗಿದ್ದು, ಇವತ್ತು ಸಕ್ಸಸ್ ಮೀಟ್ ಮಾಡ್ತಾ ಇದೀವಿ. ಸೊ ಎಲ್ಲೋ ನೈನ್ ನಂಬರ್ಗೂ ನಮಗೂ ಏನೋ ಕನೆಕ್ಷನ್ ಇದೆ. ಇವರು navarasan, ಇವರು <laughs> ಸೊ ನವ ಎಲ್ಲ ಕೂಡ್ ಬಂದ್ಬಿಟ್ಟಿದೆ ಸಕ್ಸಸ್ಗೆ.
ಅಲ್ಲ, navarasan Excel ಲೆಕ್ಕಕ್ಕೆ ಒಂಬತ್ತೇ ಅದು.
So letters nine nine letters ಬರುತ್ತಂತೆ. So ಒಂಬತ್ತಿಂದ ತುಂಬಾ ಚೆನ್ನಾಗಾಗಿದೆ. ಸೊ ಅದೊಂದು. ಅಂಡ್ ಮೈಸೂರಲ್ಲಿ ಕಲೆಕ್ಷನ್ ಚೆನ್ನಾಗಿದೆ ಅಂತ ವಿಷಯ. ಹಾ ಸರ್,
ಹಾ,
ನೈಂಟಿ ನೈನ್ ರುಪೀಸ್ ಅಲ್ಲೂ ನೈಂಟಿ ನೈನ್. ನಿನ್ನೆ ನೈಂಟಿ ನೈನ್ ಇತ್ತು ಸರ್, ಯಾವ ಥಿಯೇಟರ್ಲಿ ಹೌಸ್ಫುಲ್ ಆಗಿದೆ ನಿನ್ನೆ. ಫಸ್ಟ್ ಅದೇ ಹೌಸ್ಫುಲ್ ಆಗಿದೆ ಆಕ್ಚುಲಿ ನೈಂಟಿ ನೈನ್.
ಮೇಯ್ನ್ ಏನು ಅಂದ್ರೆ ಸರ್, ಮೇಯ್ನ್ ಒಂದು ಇದ್ರಲ್ಲಿ ಏನಂದ್ರೆ ಈಗ ಮಲ್ಟಿಪ್ಲೆಕ್ಸಸ್ ಎಲ್ಲ ನೈಂಟಿ ನೈನ್ ರುಪೀಸ್ ಆಗುತ್ತಲ್ವಾ, ಜನ ಥಿಯೇಟರ್ಗೆ ಬರ್ತಿದ್ದಾರೆ. ಯಾವಾಗ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆಗತ್ತೋ ಜನ ಬರಲ್ಲ. ಇದು ಪ್ರಾಬ್ಲಮ್ ಆಗ್ತಾ ಇರೋದು. But one forty one thirty ಈ ಪ್ರೈಸಸ್ ಓಕೆ, ಬಟ್ ವೀಕೆಂಡ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಅದನ್ನ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದೀವಿ ನಾವು ಮಲ್ಟಿಪ್ಲೆಕ್ಸ್ ಅವ್ರಿಗೆ ಒಂಚೂರು ಕಮ್ಮಿ ಮಾಡೋಕ್ಕೆ. ಕಮ್ಮಿ ಮಾಡಿದ್ರೆ ಹೊಸಬ್ರ ಸಿನಿಮಾಗೆ ಅಟ್ಲೀಸ್ಟ್ ಕಮ್ಮಿ ಇದ್ರೆ ಜನ ಬರ್ತಾರೆ ಅನ್ನೋದು ಇದೆ.
ಆಮೇಲೆ ಫಸ್ಟ್ ಮೇಯ್ನಾಗಿ ಮರ್ತೋಗಿದೆ ಅವರೇ ಒಂದು ಮಾತಾಡೋದು. ನಾನು ಈ ನಮ್ಮ ಕಾರ್ಯಕ್ರಮದಲ್ಲಿ ಮೇಯ್ನ್ thanks ಹೇಳಬೇಕಾಗಿದ್ದು ನಮ್ಮ ಧ್ರುವ ಸರ್ಜಾ ಅವ್ರಿಗೆ. ಯಾಕಂದರೆ ಪಾಪ ಬಂದು ಟ್ರೈಲರ್ ಕೇಳಿ ಬಂದು ಮಾಡಿ ನಮ್ಮ ಜೊತೆ ನಿಂತು ಟ್ರೈಲರ್ ಲಾಂಚ್ ಮಾಡಿಕೊಟ್ರು. Thank you Dhruva sir ನಿಮಗೆ. ಆ್ಯಂಡ್ ಶಿವಣ್ಣ ಮತ್ತು ರವಿಚಂದ್ರನ್ ಸರ್ ಇಬ್ಬರೂ ಅಷ್ಟೇ, ಅವ್ರಿಗೂ ಅಷ್ಟೇ ಇಲ್ಲಿಂದ ಧನ್ಯವಾದ ಹೇಳಲೇಬೇಕು. ಯಾಕಂದರೆ ಅವ್ರು ಬಂದಿದ್ದು ತುಂಬ ಪ್ಲಸ್ ಆಯಿತು ನಮ್ಮ ಸಿನಿಮಾಗೆ. ಅಂದರೆ ಒಂದು ಸಿನಿಮಾ ಒಂದು ಬೂಮ್ ಅವತ್ತಿಂದ ಒಂಚೂರು ಜಾಸ್ತಿ ಕ್ರಿಯೇಟ್ ಆಯ್ತು ನಮಗೆ. Thank you Shivanna, thank you Ravi sir, ನೀವು ಬಂದು ಸಪೋರ್ಟ್ ಮಾಡಿದ್ದು. Thank you very much. ಮತ್ತು ಈಗ ಮೊನ್ನೆ ಸೆಲೆಬ್ರಿಟಿ ಶೋಗಳಾಗ್ಬೋದು, ಇನ್ನೂ ಮಿಕ್ಕಿದ ಶೋಸ್ ಎಲ್ಲ ಮಾಡಿದ್ವಿ. ತುಂಬ ಜನ ಆರ್ಟಿಸ್ಟ್ಗಳು ಬಂದು ಸಪೋರ್ಟ್ ಮಾಡಿದ್ರು. ನಿಮ್ಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬರ್ದಿರೋರು ದಯವಿಟ್ಟು ಅಕ್ಕಪಕ್ಕ ಥಿಯೇಟ್ರಲ್ಲಿದೆ, ಹೋಗಿ ನೋಡಿ, ಆ, ನಿಮ್ಮ ಒಂದು ರಿವ್ಯೂಸ್ನ ನಮ್ಗೆ ಹೇಳಿ. ನಾವು ಕಿರಣ್.
Thank you so much. ಮೊದಲಿಗೆ ನಾನು thanks ಹೇಳಬೇಕಾಗಿರೋದು ಸುಧೀಂದ್ರ ವೆಂಕಟೇಶ್ ಸರ್ಗೆ. ಏನಕ್ಕೆ ಅಂದರೆ ನಂದು ಫಸ್ಟ್ ಸಿನಿಮಾ, ಆ ಫಸ್ಟ್ ಸಿನಿಮಾದ ಫಸ್ಟ್ ರಿವ್ಯೂ ಅವ್ರ ಚಾನಲಲ್ಲೇ ಬಂದಿದ್ದು, ರಾಘವೇಂದ್ರ ಚಿತ್ರವಾಣಿಲಿ. ಸೊ ಅದಕ್ಕೋಸ್ಕರ ತುಂಬ thank you sir. ಆಮೇಲೆ ಎಲ್ಲ ಮೀಡಿಯಾ ಮಿತ್ರರಿಗೂ, ಆಮೇಲೆ ನಮ್ಮ ಡಿಜಿಟಲ್ ಆಗಿ ಹೆಲ್ಪ್ ಮಾಡಿರೋ ಅನಿಲ್ ಅವ್ರಿಗೆ, ಎಲ್ಲರಿಗೂ ತುಂಬ thanks. Main ಆಗಿ ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಒಬ್ಬರೇ ಒಬ್ಬರು ಕಾರಣ navarasan ಸರ್. ಇವರಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಿರಣ್ ನಿಂತ್ಕೊಂತ ಇದ್ದಿಲ್ಲ. ಅದಕ್ಕೂ ಮುಂಚೆ ತುಂಬಾ ಜನ ಇಂಡಸ್ಟ್ರಿಲಿ ಕೆಲಸ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಒಂದು ಸ್ಟೇಜ್ ಅಂದ್ರೆ ಒಂದು ಸ್ಟೆಪ್ ಹತ್ತುವಾಗ ಹೆಲ್ಪ್ ಮಾಡ್ತಾರಲ್ಲ, ಅವಾಗ ಯಾರು ಇವಾಗ ನಾನು ಅವ್ರಿಗೆ ಏನು ಸಂಬಂಧಿಕ ಅಲ್ಲ, ಏನೂ ಅಲ್ಲ, ಅವಾಗ ಹೇಳ್ಬೋದಿತ್ತು, ಏ ಹೋಗೋ ನೀನು ಸ್ಟೋರಿ ಕೊಟ್ಟೋಗ ನಾನು ಮಾಡ್ಕೊಂತೀನಿ. ಅವರು ಡೈರೆಕ್ಟ್ರೆ, ಅವ್ರು ಅವಾಗ ಹೇಳ್ಬೋದಿತ್ತು ಸ್ಟೋರಿ ಕೊಟ್ಟಾಗ ನಾನು ಮಾಡ್ಕೊಂತೀನಿ ಅಂತ. ಬಟ್ ಆ ಚಾನ್ಸ್ ಅವ್ರು ತಗೊಂಡಿಲ್ಲ. ಜೊತೆ ಕೆಲಸ ಮಾಡೋಣ, ಜೊತೆಗೆ ಬೆಳೆಯೋಣ, ಆ ಒಂದು ಬೆಳೆಯೋಕೆ ಅವ್ರು ಆಲ್ರೆಡಿ ಬೆಳೆದಿದ್ದಾರೆ, ಸೊ ಬೆಳೆಸೋಣ ಅಂತ ಒಂದು ಮನಸ್ಥಿತಿ ಇದೆಯಲ್ಲ, ಅದೆಲ್ಲರಿಗೂ ಬರಲ್ಲ. Thank you so much sir, ನಿಮ್ಮಿಂದನೇ ಈ ಅವಕಾಶ ಸಿಕ್ಕಿದ್ದು. ಆಮೇಲೆ ಹೀರೋ ಸರ್, ಆಮೇಲೆ ಹೀರೋಯಿನ್ ಮೇಡಮ್, ನಿಮ್ಮ ಥರ ಹೀರೋ ಹೀರೋಯಿನ್ಸು ಎಲ್ಲ ಪ್ರೊಡ್ಯೂಸರ್ಗೂ ಸಿಕ್ಬಿಟ್ರೆ ಅವ್ರಿಗೆ ಟೆನ್ಷನ್ ಇರಲ್ಲ. ಅಂದರೆ ಪ್ರೊಡ್ಯೂಸರ್ಸ್ ಆ್ಯಕ್ಟರ್ಸ್ ಅಂತಾರಲ್ಲ, ಆ ಥರ producers and directors actors. So ಆ ಥರ ಎಲ್ಲರಿಗೂ ಸಿಕ್ಬಿಟ್ರೆ ತಲೆನೋವು ಇರಲ್ಲ. ಆಮೇಲೆ ಹೇಳ್ತಾರಲ್ಲ ಎಲ್ಲ ಈ ಥಿಯೇಟರ್ಗಳಲ್ಲಿ ಸಿನಿಮಾ ನಿಲ್ಲಲ್ಲ, ಸಿನಿಮಾ ನಿಲ್ಲಲ್ಲ, ಕನ್ನಡ ಸಿನಿಮಾ ಯಾರೂ ಬಂದು ನೋಡಲ್ಲ. ಅದಕ್ಕೆ ಡೈರೆಕ್ಟರ್ಗಳಾಗ್ಲಿ ಆ್ಯಕ್ಟರ್ಗಳಾಗ್ಲಿ ಪ್ರಾಬ್ಲಮ್ ಅಲ್ಲ, ಒಂದೇ ಒಂದು ಪ್ರೊಡ್ಯೂಸರ್ಗಳು. ಅಂದರೆ ಸುಮ್ಮನೆ ದುಡ್ಡಿದೆ ಅಂತ ಒಂದು ಪ್ರೊಡ್ಯೂಸರ್ ಮಾಡೋಕ್ಕಿಂತ ಆ ಸಿನಿಮಾ ಬಗ್ಗೆ ನಾಲೆಜ್ ಇಟ್ಕೊಂಡ್ಬಂದು ಪ್ರೊಡ್ಯೂಸ್ ಮಾಡಿದ್ರೆ ಅವ್ರಿಗೂ ಜನಗಳ ಹತ್ರ ಹೇಗೆ ಹೇಗೆ ತಲುಪಿಸ್ಬೇಕು ಅನ್ನೋದು ಅರ್ಥ ಆಗುತ್ತೆ. ಅವ್ರಿಗೂ ಅದು ಮಾಡಿದಾಗ ಇವಾಗ ಸಾರ್ ಮಾಡಿದಾರಲ್ಲ, ಪ್ರತಿಯೊಂದು ಸ್ಟೆಪ್ಪಲ್ಲೂ ಎಲ್ಲಾನು ಜೊತೆಗೆ ಇಟ್ಕೊಂಡು ಮುನ್ನುಗ್ಗಿ ಅದು ಮಾಡಿದ್ರೆ, ಸೊ ಒಂದೇನಂತ ಹೇಳಿದ್ರೆ ಸಿನಿಮಾ ಒಂದೊಂದೇ ಸಿನಿಮಾ ಅಸಿಸ್ಟೆಂಟ್ ಆಗಿ ಮಾಡ್ಬಿಟ್ಟು ಡೈರೆಕ್ಷನ್ ಮಾಡಕ್ ಬರ್ತಾರಲ್ಲ ಅಂಥವ್ರಿಗೆ ಅಂಥವ್ರ ಸಂಖ್ಯೆ ಕಮ್ಮಿ ಆಗುತ್ತೆ. ಆವಾಗ ಒಳ್ಳೊಳ್ಳೆ ಸಿನಿಮಾ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ಅದೊಂದು ಪ್ರೊಡ್ಯೂಸರ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಜುಕೇಟ್ ಆದ್ರೆ ಒಳ್ಳೊಳ್ಳೆ ಸಿನಿಮಾ ಬಂದೇ ಬರುತ್ತೆ. And each and every one, Krishna madam ಆಗಲಿ, ಕಾರ್ತಿಕ್ ಆಗಲಿ, ಆಮೇಲೆ ಚಾರ್ಲಿ ಆಗಲಿ, ನಮ್ಮ ರಾಜು ಆಗಲಿ, ಪ್ರಶಾಂತ್ ಆಗಲಿ, ಕಿನಾಲ್ ರಾಜ್ ಸರ್ ಆಗಲಿ, ತಬ್ಲಾ ನಾಣಿಯವರಾಗಲಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲ ವರ್ಕ್ ಮಾಡಿದ್ದಕ್ಕೆ ನಾನು ಇಲ್ಲಿರೋದು. ಸೊ ಎಲ್ಲರಿಗೂ ತುಂಬ thanks. Das sir, P K S Das sir ನಮ್ಮ ಗುರುಗಳು, ಅವ್ರಿಗೂ ತುಂಬ thanks. And Vijayeshwar ಅವರು, ಎಲ್ಲರಿಗೂ ಧನ್ಯವಾದಗಳು. Thank you.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಒಂದು ಸಕ್ಸಸ್ ಮೀಟ್ನಲ್ಲಿ ನಿಂತು ಮಾತಾಡೋದಕ್ಕೇ ಖುಷಿ. ಯಾಕಂದ್ರೆ ಆ, ಇಡೀ ತಂಡ ಕಾಯ್ತಿರ್ತೀವಿ ಈ ತರ ಒಂದು ಮೂಮೆಂಟ್ ಬರಲಿ ಅಂತ. ಅದರಲ್ಲೂ ಹೊಸಬರು ಸಿನಿಮಾ ಅಂದಾಗ ಅದರಲ್ಲಿ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ನೋಡ್ತಿದೀವಿ, ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಅಂದ್ರೆ ತುಂಬಾ ಕಷ್ಟ ಆಕ್ಚುಲಿ ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ. ತುಂಬಾ ಗ್ರಿಪ್ಪಿಂಗ್ ಸ್ಟೋರಿ ಮಾಡಿದ್ದಾರೆ. ನಾನು ಸಿನಿಮಾ ನೋಡ್ಕೊಂಡು ಹೊರಗಡೆ ಬರ್ತಿದ್ದಂಗೆನೆ ಕಿರಣ್ ಅವ್ರಿಗೆ ಕರೆದು ಹೇಳಿದೆ, ಕತೆ ಅಂತೂ ತುಂಬಾನೇ ಚೆನ್ನಾಗಿದೆ ಅಂಡ್ ಎಕ್ಸಿಕ್ಯೂಷನ್ ತುಂಬಾ ರಿಯಲಿಸ್ಟಿಕ್ ಆಗಿದೆ. ಚಂದನ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾನು ಫೋನ್ ಮಾಡಿ ಕೂಡ ಹೇಳಿದೆ, because release time ತುಂಬಾ ಬ್ಯುಸಿ ಇದ್ರು. ನಂತರ ಟೈಮ್ ತಗೊಂಡು ಫೋನ್ ಮಾಡಿ ಹೇಳಿದೆ. ಸೊ ಅವರ ಒಂದು ಹ್ಯೂಮರ್ ಆಸ್ಪೆಕ್ಟ್ಸ್ ಆಗಿರಲಿ ಅಂಡ್ ಒಂದು ಇಡೀ ಕಥೆನ ತಗೊಂಡೋಗಿರೋ ರೀತಿ ಚೆನ್ನಾಗಿದೆ. ಆ ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಕೊನೆಯಲ್ಲಿ ನೆಗೆಟಿವ್ ಆಗಿ ಬಂದು ಹೀರೋ ಆದ್ರು <laughs> navarasan ಸರ್. ಸೊ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಆಕ್ಚುಲಿ. ಹೌದು, ಅದೊಂದು ಟ್ವಿಸ್ಟ್ ಅಂತೂ ತುಂಬಾ ಸಿನಿಮಾಗೆ ತುಂಬಾ ಇಂಪಾರ್ಟೆಂಟು. ಸೊ ಹೀರೋಯಿನ್ Apurva ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಇಡೀ ತಂಡಕ್ಕೆ ಶುಭಾಶಯ. Thank you, thank you so much.
ಇನ್ನು ಸಿನಿಮಾ ನೋಡದೆ ಇರೋರು ಮಾತು ಕೇಳ್ಕೊಂಡು ಮಾತ್ರ ಹೋಗ್ಬೇಡಿ.
ಇರ್ತಾರೆ, ಸಿನಿಮಾ ಆದ್ಮೇಲೆ ಇನ್ನೊಂಥರ ಆಗ್ತಾರೆ, ಏನು ಮಾಡಕ್ ಆಗಲ್ಲ. ಇದು ಎಲ್ಲಾರನ್ನೂ ಒಂದೇ ತರ ಇರ್ಬೇಕು ಅನ್ಕೊಳ್ಳೋದು ನಮ್ದು ತಪ್ಪು. ಆಮೇಲೆ ಎಲ್ಲಾರು ಆ, ಒಂದು ಏನಂತಾರೆ, ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ತಾರೆ, ಒಳ್ಳೆ ರೀತಿಯಲ್ಲಿ ನಮ್ ಜೊತೆ ಇರ್ತಾರೆ ಅನ್ಕೊಳ್ಳೋದು ಅದನ್ನು ತಪ್ಪೇ. ನಮ್ಗೇನು ನಮ್ ಜೊತೆ ಇರೋರು ಒಳ್ಳೆಯವರಾಗಿರೋರಿಗೆ ನಾವು ಸಪೋರ್ಟ್ ಮಾಡ್ಬೇಕಷ್ಟೇ. ಒಳ್ಳೆಯವರಾಗಿರ್ತಾರೆ ಅಂತ ಸಪೋರ್ಟ್ ಮಾಡ್ಬೇಕು, ಒಳ್ಳೆಯವರಾಗಿದ್ದವ್ರಿಗೆ ಸಪೋರ್ಟ್ ಮಾಡೋಣ, ಮುಂದೆ ತಗೊಂಡು ಹೋಗೋಣ. ಸಿನಿಮಾ ಗೆದ್ದಿದೆ, ಸಿನಿಮಾ ಮಾತಾಡುತ್ತೆ, ನಾವೇನು ಮಾತಾಡೋದಿಲ್ಲ. No negatives, only positive. Positive ಹೋಗ್ತಾರೆ. ನೋಡಿ, ನೆಗೆಟಿವ್ ಬಂದ್ಬಿಡುತ್ತೆ, ಓಡೋಗ್ಬಿಟ್ರು ವರ್ಷ ಹೇಳ್ಬಿಟ್ಟು. ಕಷ್ಟ ಅಂದ್ರೆ ಜೊತೆ ನಿಂತ್ಕೋಬೇಕು ತಾನೆ ಹೀರೋ. ಹಾ, ನನ್ನ ಬಿಟ್ಟೆ ಓಡೋಗ್ಬಿಟ್ರು ನೋಡಿ. ಹಿಂಗೆ ನಮ್ ಹೀರೋ ಕಷ್ಟ ಅಂತ ಬಂದಾಗ ಬಿಟ್ಟು ಓಡೋಗ್ತಾರೆ.
ನಾವ್ ಹೆಣ್ಮಕ್ಳ ವಿಚಾರದಿಂದ ದೂರ, ನಾವು ಬರೋದಿಲ್ಲ.